ವೀಕ್ಷಕರೇ, ನಾವಿವತ್ತು ಕೈಲಾಸ ಪರ್ವತದ ರಹಸ್ಯಗಳನ್ನ ತಿಳ್ಕೊಳ್ಳೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಕೈಲಾಸ ಪರ್ವತ ಇದು ಪರ್ವತ ಶ್ರೇಣಿಯಲ್ಲಿ ನೆಲೆಗೊಂಡಿದೆ ಮತ್ತು ಸಮುದ್ರ ಮಟ್ಟದಿಂದ ಸುಮಾರು 6638 ಮೀಟರ್ ಎತ್ತರದಲ್ಲಿದೆ. ಇದನ್ನ ಹಿಂದೂ ಧರ್ಮದಲ್ಲಿ ಭಗವಾನ್ ಶಿವನ ವಾಸಸ್ಥಳ ಅಂತಾನೆ ಅಂತಾರೆ. ಶಾಸ್ತ್ರಗಳ ಪ್ರಕಾರ ಶಿವ ಪಾರ್ವತಿಯರು ಕೈಲಾಸ ಪರ್ವತದ ಮೇಲೆಯೇ ವಾಸಿಸುತ್ತಾರೆ ಅನ್ನೋದು ನಂಬಿಕೆ. ಮತ್ತೆ ಇದನ್ನ ಭೂಲೋಕದ ಸ್ವರ್ಗ ಅಂತಾನೆ ಹಲ್ವಾರು ಕಡೆ ಕರೀತಾರೆ. ಈ ಪರ್ವತದ ಆಕಾರ ಶಿವಲಿಂಗವನ್ನು ಹೋಲುತ್ತೆ. ಅದಕ್ಕೆ ಭಕ್ತರು ಭಕ್ತಿಯಿಂದ ಮತ್ತೆ ಗೌರವದಿಂದ ನಮಸ್ಕಾರ ಮಾಡ್ತಾರೆ. ಕೈಲಾಸ ಪರ್ವತವು 4 ಪ್ರಮುಖ ನದಿಗಳ ಮೂಲ ಸ್ಥಾನವಾಗಿದೆ. ಅದು ಯಾವ್ದ್ಯಾವ್ದು ಅಂದರೆ ಗಂಗಾ, ಬ್ರಹ್ಮಪುತ್ರ, ಸಿಂಧು ಮತ್ತು ಸಟ್ಲೇಜ್. ಈ ಕೈಲಾಸ ಪರ್ವತವನ್ನು ಇನ್ನೂ ಯಾರೂ ಹತ್ತಕ್ಕೆ ಸಾಧ್ಯ ಆಗಿಲ್ಲ. ಈ ಕೈಲಾಸ ಪರ್ವತ ಟಿಬೆಟ್ನ ನಾಗರಿ ಪ್ರಾಂತ್ಯದಲ್ಲಿರೋ ಗಾಂಗ್ಡೀಸ್ ಪರ್ವತ ಶ್ರೇಣಿಯ ಭಾಗವಾಗಿದೆ. ಇದು ಭಾರತದಿಂದ ಹೊರಗಿದ್ರೂ ಆಧ್ಯಾತ್ಮಿಕವಾಗಿ ಭಾರತಕ್ಕೆ ಅತ್ಯಂತ ಮಹತ್ವವುಳ್ಳ ಸ್ಥಳ ಆಗಿದೆ. ಇದು ಹಿಂದೂ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಬೋನ್ ಧರ್ಮಕ್ಕೆ ಅತ್ಯಂತ ಪ್ರಮುಖವಾದ ತೀರ್ಥಕ್ಷೇತ್ರ ಆಗಿದೆ. ಈ ಪರ್ವತವು ಹಿಮಾಲಯದ ಶ್ರೇಣಿಯಲ್ಲಿ ಒಂದು ಪವಿತ್ರ ಶಿಖರ ಆಗಿದೆ. ಪವಿತ್ರ ಮಾನಸ ಸರೋವರ ಮತ್ತು ರಾಕ್ಷಸಸ್ಥಳ ಈ ಪರ್ವತದ ಹತ್ರನೇ ಇದೆ. ಜೈನರು ಇದನ್ನ ಆಸ್ತಪತ್ ಪರ್ವತ ಅಂತಾನೆ ಕರೀತಾರೆ. ಮೊದಲ ತೀರ್ಥಂಕರಾದ ಆದಿನಾಥರು ಇಲ್ಲಿ ಮೋಕ್ಷ ಪಡೆದ್ರು ಅಂತಾರೆ. ಮತ್ತೆ ಬೌದ್ಧ ಧರ್ಮದಲ್ಲಿ ಈ ಪರ್ವತವು ಚಕ್ರ ಸಂವರ ದೇವತೆಯ ನಿವಾಸ ಅಂತ ನಂಬಿದ್ದಾರೆ. ಭಕ್ತರು ಈ ಪರ್ವತದ ಸುತ್ತ ಸುಮಾರು 52 ಕಿಲೋಮೀಟರ್ಗಳಷ್ಟು ನಡೀತಾರೆ. ಇದನ್ನ ಪರಿಕ್ರಮ ಅಂತ ಕರೀತಾರೆ. ಕೈಲಾಸದ ಪರ್ವತದ ಹತ್ರನೇ ಈ ಪವಿತ್ರ ಮಾನಸ ಸರೋವರ ಇದೆ. ಇದು ವಿಶ್ವದಲ್ಲೇ ಅತಿ ಎತ್ತರದ ಸರೋವರಗಳಲ್ಲಿ ಒಂದಾಗಿದೆ. ಶುದ್ಧವಾದ ನೀರಿಂದನೇ ತುಂಬಿರುತ್ತೆ. ಹಿಂದೂ ಪುರಾಣಗಳ ಪ್ರಕಾರ ದೇವತೆಗಳು ಈ ಸರೋವರದಲ್ಲೇ ಸ್ನಾನ ಮಾಡ್ತಾರೆ. ಇದುವರೆಗೂ ಯಾರ ಕೈಯಲ್ಲೂ ಈ ಪರ್ವತನ ಹತ್ತಕ್ಕಾಗಿಲ್ಲ. ಗೌರ್ಮೆಂಟಿಂದನೂ ಈ ಪರ್ವತನ ಹತ್ತೋದನ್ನ ನಿಷೇಧ ಮಾಡಿದ್ದಾರೆ. ಈ ಪರ್ವತದ ಹತ್ರ ನಿಶಬ್ದದಿಂದ ಕೇಳಿಸ್ಕೊಂಡ್ರೆ ಓಂ ಅನ್ನೋ ಶಬ್ದ ಕೇಳುತ್ತೆ, ಮತ್ತೆ ಡಮರುಗದ ಶಬ್ದ ಕೇಳುತ್ತೆ. ಅದರಿಂದ ಭಕ್ತರು ಶಿವನೇ ಇಲ್ಲಿ ಡಮರುಗ ನಡೆಸ್ತಾ ಇದ್ದಾನೆ ಅಂತ ಅನ್ಕೋತಾರೆ. ಯಾಕೆ ಈ ಕೈಲಾಸ ಪರ್ವತನ ಹತ್ತಕ್ಕಾಗಲ್ಲ ಅಂದರೆ, ಸುಮಾರು ಜನ ಹತ್ತಕ್ಕೆ ಟ್ರೈ ಮಾಡಿ ಹತ್ತಿರೋರಲ್ಲಿ ಅಲ್ಲೇನೋ ನೋಡಿ ಭಯ ಪಟ್ಟಿದ್ದಾರೆ ಅಥವಾ ಕಾಣೆನೇ ಆಗಿದ್ದಾರೆ ತುಂಬ ಜನ. ಅದರಿಂದ ಈ ಪರ್ವತ ಹತ್ತೋದನ್ನ ಸಂಪೂರ್ಣ ನಿಷೇಧ ಮಾಡಿದ್ದಾರೆ. ಪ್ರತಿ 12 ವರ್ಷಕ್ಕೆ ಒಂದ್ಸಲ ಅಷ್ಟಪದ ಯಾತ್ರೆ ನಡೆಯುತ್ತೆ. ಈ ಟೈಮಲ್ಲಿ ಕೆಲವು ಭಕ್ತರಿಗೆ ಮಾತ್ರ ವಿಶಿಷ್ಟ ಪ್ರಾರ್ಥನೆ ಸ್ಥಳಗಳು ಮತ್ತು ಭಾವನಾತ್ಮಕ ಅನುಭವ ಸಿಗುತ್ತೆ ಅಂತ ನಂಬ್ತಾರೆ. ಈ ಕೈಲಾಸ ಪರ್ವತವು ದಿನದಲ್ಲಿ ಚಂದ್ರನಂತೆ ಬಿಳಿಯಾಗಿ ಸಂಜೆ ಹೊತ್ತಲ್ಲಿ ಚಿನ್ನದಂತೆ ಮಿಂಚುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ಜನ ಈ ಪರ್ವತದ ಮೇಲೆ ಓಂ ಚಿಹ್ನೆ ಮತ್ತೆ ತ್ರಿಶೂಲದ ಗುರುತೆಲ್ಲ ನೋಡಿದ್ದಾರೆ. ಈ ಪರ್ವತದಲ್ಲಿ ತೀಕ್ಷ್ಣ ಹವಾಮಾನ ಮತ್ತೆ ಕಡಿಮೆ ಆಮ್ಲಜನಕ ಇದ್ರೂ ಈ ಪ್ರದೇಶದಲ್ಲಿ ಸ್ವಲ್ಪ ಸಾಧುಗಳು ದಶಕದಿಂದ ಬದುಕ್ತಾ ಇದ್ದಾರೆ. ಅವ್ರಿಗೆ ಯಾವ ರೋಗನೂ ಇರೋದಿಲ್ಲ. ಅವರು ಆಹಾರ ಕಡಿಮೆ ತಿಂತಾರೆ ಮತ್ತು ಶಿವನ ಧ್ಯಾನದಲ್ಲೇ ಕಾಲ ಕಳೀತಾರೆ. ಈ ಪರ್ವತದ ಹತ್ರ ಹೋಗಿದ್ದವ್ರಿಗೆ ಟೈಮ್ ಏರುಪೇರು ಆಗಿದ್ದು ಅನುಭವ ಆಗಿದೆ. ಒಂದಿಬ್ಬರು ಜನ ಒಂದೇ ಟೈಮಲ್ಲಿ ಸ್ಟಾರ್ಟ್ ಮಾಡ್ತಾರೆ ಯಾತ್ರೆ ಮಾಡೋಕ್ಕೆ. ಅದಾದಮೇಲೆ ಅವರಿಬ್ಬರು ಒಟ್ಟಿಗೆ ಸೇರಿದಾಗ ಇಬ್ಬರು ಟೈಮಿಂಗ್ಸು ಚೇಂಜ್ ಆಗಿರುತ್ತೆ.
ಇದು ಯಾಕೆ ಅಂತ ಯಾರ ಕೈಯಲ್ಲೂ ಸಾಬೀತು ಮಾಡೋಕ್ಕಾಗಿಲ್ಲ. ಆದರೆ ಸ್ವಲ್ಪ ಜನ ಹೋಗಿರೋರು ಈ ರೀತಿ ಆಗಿದೆ ಅಂತ ಹೇಳಿದ್ದಾರೆ. ಈ ಪರ್ವತ ಹತ್ಬೇಕಾದ್ರೆ ಟೈಮ್ ಬೇಗ ಹೋಗುತ್ತೆ. ಹೇಗೆ ಅಂದರೆ ಸ್ವಲ್ಪ ಜನರ ಕೂದಲು ಮತ್ತು ಉಗುರುಗಳು ಬೇಗ ಬೆಳೆಯುತ್ತಂತೆ. ಮತ್ತು ಪರ್ವತದ ಮೇಲಿರೋ ಒಂದು ಲೈನು ಅದು ಶಿವನ ಬೆನ್ನೆಲುಬು ಅಂತಲೇ ಕರೀತಾರೆ. ಈ ಕೈಲಾಸ ಪರ್ವತವು ಬೇರೆ ಯಾವುದೇ ಪರ್ವತಗಳ ಶ್ರೇಣಿಗೂ ಸೇರಿಲ್ಲ, ಅದು ಒಂದೇ ಶಿಖರದಂತಿದೆ. ಇದು ನೋಡೋಕ್ಕೆ ಪಿರಮಿಡ್ನಂತೆ ಕಟ್ಟಿದಂತಿದೆ. ಇದು ಪ್ರಕೃತಿಯ ನಿರ್ಮಿತವೋ ಅಥವಾ ಮಾನವನ ಸೃಷ್ಟಿಯೋ ಅನ್ನೋ ಚರ್ಚೆ ಇನ್ನೂ ನಿಂತಿಲ್ಲ. ಅಷ್ಟಪದ ಅನ್ನೋ ಒಂದು ಪುರಾತನ ಶಿಲಾ ದೇವಾಲಯ ಕೈಲಾಸದ ಪರ್ವತ ಹತ್ತಿರ ಇರೋ ಒಂದು ಪರ್ವತದಲ್ಲಿತ್ತು. ಅದು ಈಗ ಅದೃಶ್ಯ ಆಗಿದೆ ಅಂತ ಹೇಳ್ತಾರೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮಗೆ ಯಾವ್ದ್ರ ಬಗ್ಗೆ ಆದರೂ ವಿಡಿಯೋ ಬೇಕಾದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ನಾನು ಮಾಡಿದ ವೀಡಿಯೋಸ್ ಪ್ರತಿಯೊಂದು ನಿಮಗೆ ಬರಬೇಕಂದ್ರೆ ನನ್ನ ಅಕೌಂಟ್ನ ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದರಿಂದ ನಿಮಗೆಲ್ಲ ವೀಡಿಯೋಸ್ ಬರುತ್ತೆ.